ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆಸೆ ಸಂಚಿಕೆ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಶುರುವಿನಲ್ಲಿ ಎಲ್ಲರೂ ಕೂಡ ಮನೇಲಿರ್ತಾರೆ. ಮನೋಜ್ ಮತ್ತು ರೋಹಿಣಿ ಇಬ್ಬರು ಕೂಡ ಬರ್ತಾರೆ. ಶಾಂತಿ ಖುಷಿ ಖುಷಿಯಲ್ಲಿ ಏನಾಯಿತು ರೋಹಿಣಿ, ಏನಾಯಿತು ಅಂತ ಬಾ ಮಾ ಕೂತ್ಕೋ ಅಂತ ಹೇಳ್ಬಿಟ್ಟು ಹೇಗೋ ಒಂದು ಕೂರಿಸಿ ಏನೋ ಒಂದು ಅತಿಥಿ ಸತ್ಕಾರ ಮಾಡಿ, ನೀನು ನೋಡಮ್ಮ ನೀನು ಮೆಲ್ಲಗೆ ಓಡಾಡು ಹಾಗೆ ಹಿಂಗೆ ಅಂತ ಹೇಳ್ತಾರೆ. ಆಗ ರಂಗನಾಥ್, ಅಲ್ಲಮ್ಮ ಶಾಂತಿ, ನೀನು ಫಸ್ಟು ಅವಳದು ಏನಾಯಿತು ಏನು ಅಂತ ಕೇಳು, ಅದು ಬಿಟ್ಟು ನೀನು ಹಿಂಗೆ ಬಾ ಕೂತ್ಕೋ ಅಂದರೆ ಏನು, ಹೋ ನಾನು ಮರ್ತೇ ಬಿಟ್ಟೆ ರೀ, ಏನಾಯಿತು ರೋಹಿಣಿ ಹೋಗಿದ್ದು ಅಂದಾಗ, ಇಲ್ಲ ಅತ್ತೆ ಪಿತ್ತಕ್ಕಾಗಿರೋದಂತೆ ಅದು ವಾಂತಿ, ನಾನು ಪ್ರೆಗ್ನೆಂಟ್ ಅಲ್ವಂತೆ ಅಂತ ಹೇಳ್ಬಿಟ್ಟು ಹೇಗೋ ಹೇಳ್ತಾಳೆ. ಆಗ ಮನೋಜ್, ಹೌದಮ್ಮ ನಾನು ಡಾಕ್ಟ್ರ್ ಹತ್ರ ಹೋಗಿದ್ವಿ, ಈ ಥರ ಹೇಳಿದರು ಅಂತ ಹೇಳಿದಾಗ, ಹೌದಾ ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ಇನ್ನೇನು ಮಾಡೋಕ್ಕಾಗುತ್ತೆ ಬಿಡಿ ಅಂತ ಹೇಳಿದಾಗ ರಂಗನಾಥ್ ಅವ್ರು ಹೇಳ್ತಾರೆ, ನಾನು ಹೇಳಿಲ್ವಾ ಫಸ್ಟೇ ಆ ಥರ ಎಲ್ಲ ಖುಷಿಯಲ್ಲಿ ಇರಬಾರ್ದು, ಫಸ್ಟು ಹೋಗಿ ಹಾಸ್ಪಿಟ್ಲಿಗೆ ತೋರಿಸ್ಲಿ ಬಿಡು ಶಾಂತಿ ಅಂತ ಹೇಳಿದೆ ತಾನೇ ಬೆಳಗ್ಗೆನೆ, ನೀನು ಅಷ್ಟೊಂದು ಕುಣ್ದಾಡಿದ್ರೆ ಇನ್ನೇನು ಮಾಡೋಕ್ಕಾಗತ್ತೆ ಅಂದಾಗ, ಹೇ ಆಮೇಲೆ ಸೂರ್ಯ ಹೇಳ್ತಾನೆ, ಅದೇನೋ ಬಲ್ಗಡೆಯಲ್ಲಿ ಅಲಿಯೋಪತಿ ಇದು ಆಲೋಪತಿ ಅಂದ್ಕೊಂಡು ಕೂತಿದ್ರಲ್ಲಪ್ಪ ಬೆಳಗ್ಗೆ ಸಕ್ಕರೆ ಅಂತ ಹೇಳಿದಾಗ, ಇಲ್ಲ ರೀ ಏನೋ ಮೊಮ್ಮಗ ಬರ್ ಮೊಮ್ಮಕ್ಕಳು ಬರಲಿ ಅಂತ ಹೇಳ್ಬಿಟ್ಟು ಮೊಮ್ಮಗ ಬರಲಿ ಅಂತ ಆ ಥರ ಖುಷಿಯಾಗಿ ಹೇಳಿದೆ ಅಂತ ಹೇಳಿ ಶಾಂತಿ ಹೇಳ್ತಾಳೆ. ಅದನ್ನು ಕೇಳಿಸ್ಕೊಂಡು ಕಸ್ತೂರಿ, ಹೌದು ಕಣೆ ನೀನು ನಾನು ಹೇಳಿಲ್ವಾ, ನೀನು ಫಸ್ಟು ಹೋಗಿ ಡಾಕ್ಟ್ರ್ ಹತ್ರ ತೋರ್ಸೋಕ್ಕೆ ಹೇಳೋಕ್ಕೆ ಅಂತ, ನೀನು ಹೋಗಿ ನಾನು ಎಷ್ಟು ಕಷ್ಟಪಟ್ಟು ಮಾವಿನಕಾಯಿ ಎತ್ಕೊಂಬಂದೆ, ರೋಹಿಣಿ ಪ್ರೆಗ್ನೆಂಟ್ ಆಗಿದ್ದಾಳೆ ಅಂತ ಅಂತ ಹೇಳ್ಬಿಟ್ಟು ಕಸ್ತೂರಿ ಹೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಆಂಟಿ ವೇಸ್ಟ್ ಆಗಲ್ಲ ಬಿಡಿ, ಮ ಮೀನಂಗೆ ಕೊಡಿ ಅಂದಾಗ, ಆ ಹಾಗಂದ್ರೆ ಮೀನಾ ಪ್ರೆಗ್ನೆಂಟಾ, ಏನಮ್ಮ ಮೀನಾ ಪ್ರೆಗ್ನೆಂಟಾ ಅಂತ ಕೇಳಿದಾಗ, ಹಾಗೇನೂ ಇಲ್ಲ ಆಂಟಿ, ನೀವು ನೋಡಿದರೆ ಏನು ಎಲ್ಲರಿಗೂ ಮಾವಿನಕಾಯಿ ತಿನ್ಸೋ ತಿನ್ಸೋ ಥರ ಕಾಣಿಸ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು ಸೂರ್ಯ ಕಾಮಿಡಿ ಮಾಡ್ತಾನೆ. ಅದನ್ನು ಇಲ್ಲ ಆಂಟಿ, ಅದು ಮಾವಿ ಮೀನಾ ಮಾವಿನಕಾಯಿ ಉಪ್ಪಿನಕಾಯಿ ತುಂಬ ಚೆನ್ನಾಗಿ ಹಾಕ್ತಾಳೆ, ನೀವು ಒಂದೆರಡು ಬಾಟ್ಲಿ ಇಸ್ಕೊಂಡೋಗಿ ಅಂತ ಹೇಳ್ಬಿಟ್ಟು ಸೂರ್ಯ ಹೇಳ್ತಾನೆ. ಹೌದಾ ಅಂತ ಹೇಳ್ಬಿಟ್ಟು ಕಸ್ತೂರಿನೂ ಸುಮ್ಮನೆ ಆಗ್ತಾಳೆ. ರಂಗನಾಥ್ ಸುಮ್ಮನೆ ಇರಪ್ಪ, ಈಗೇನು ಮಾಡೋಕ್ಕಾಗಲ್ಲ ಅಂತ ಹೇಳಿ ಸುಮ್ಮನೆ ಎಲ್ಲರಿಗೂ ಕೂರಿಸ್ತಾನೆ. ಕೂರಿಸಿದಾಗ ಸೂರ್ಯ ಹೇಗೋ ಮನೋಜ್ ಮುಖ ನೋಡ್ತಾನೆ. ಮನೋಜ್ ಮೊಬೈಲ್ ನೋಡ್ಕೊಂಡು ಖುಷಿಯಾಗಿರ್ತಾನೆ. ಆಮೇಲೆ ಸೂರ್ಯಂಗೆ ಒಂದು ಕಡೆ ಡೌಟ್ ಬರುತ್ತೆ. ಡೌಟ್ ಬಂದ್ಬಿಟ್ಟು, ಅಪ್ಪ ಸಕ್ಕರೆ, ನಾವೆಲ್ಲರೂ ಕೂಡ ಎಷ್ಟು ಟೆನ್ಷನಲ್ಲಿ ದುಃಖದಲ್ಲಿ ಹೇಗೋ ಒಂದು ಬೇಜಾರಲ್ಲಿದ್ದೀವಿ, ಈ ಪೆಂಗೆ ಯಾಕಪ್ಪ ಇಷ್ಟೊಂದು ಖುಷಿಯಾಗವನೆ ಅಂತ ಹೇಳ್ಬಿಟ್ಟು ಸೂರ್ಯ ಕೇಳ್ತಾನೆ. ಆಗ ಮನೋಜ್ ಹೇಳ್ತಾನೆ, ಹಾಗೇನಿಲ್ಲ ಕಣೋ, ಮಕ್ಕಳೇನು ಇವತ್ತಿಲ್ಲ ನಾಳೆ ನೆಕ್ಸ್ಟ್ ಮಂತ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವು ಮುಂದೆ ಆಗ ಹೇಗೋ ಮುಂದೆ ಮಕ್ಳು ಆಗೇ ಆಗುತ್ತೆ ಹಂಗಂತ ಹೇಳ್ಬಿಟ್ಟು ನಾವು ಈಗಲಿಂದನೇ ಟೆನ್ಷನ್ ಮಾಡ್ಕೋಬೇಕಾ ಅಂತ ಹೇಳ್ಬಿಟ್ಟು ಮನೋಜ್ ಕೂಡ ಹೇಗೋ ಒಂದು ಇದು ಮಾಡಿ ರೋಹಿಣಿಗೆ, ಬಾ ರೋಹಿಣಿ ಸುಸ್ತಾಗ್ತಾ ಇದೆಯಾ, ಹೋಗಿ ರೆಸ್ಟ್ ಮಾಡೋಣ ಬಾ ಅಂತ ಹೇಳ್ಬಿಟ್ಟು ಹೇಗೋ ಕರ್ಕೊಂಡೋಗ್ತಾನೆ. ಕರ್ಕೊಂಡೋದ್ಮೇಲೆ ಸೂರ್ಯ ಚೇರ್ ಮೇಲೆ ಕೂತ್ಕೊಂಡು, ನೋಡಪ್ಪ ನಾವು ಕಷ್ಟಪಟ್ಟರೆ ಪ್ರತಿಫಲ ಸಿಗೋದು ಅಂತ ಹೇಳುವಾಗಲೇ ಒಂದು ಮೆಸೇಜ್ ಬರುತ್ತೆ. ಅಪ್ಪ ನಾನು ಹೋಗ್ತೀನಿ, ನನ್ನ ಕೆಲಸ ಬಂತು ಅಂತ ಹೇಳ್ಬಿಟ್ಟು ಹೋಗುವಾಗ ರೋಹಿಣಿ ಮೀನಂಗೆ ಹೇಳ್ತಾನೆ, ಮೀನಮ್ಮ ಒಂದೆರಡು ಮಾವಿನಕಾಯಿ ತಕ್ಕೊಡು, ಕಾರಲ್ಲಿ ಹೋಗ್ತಾನೆ ತಿನ್ಕೊಂಡು ಹೋಗ್ತೀನಿ ಅಂತ ಹೇಳಿದಾಗ ಎರಡು ಮಾವಿನಕಾಯಿನ ತಕ್ಕೊಡ್ತಾಳೆ ಮೀನಾ. ಅದನ್ನು ತಗೊಂಡು ಸೂರ್ಯ ಹೊರಟೋಗ್ತಾನೆ.
ಸೂರ್ಯ ಹೊರಟೋದ ತಕ್ಷಣ ಶಾಂತಿ ಹೇಗೋ ಒಂಥರ ಮುಖ ಮಾಡ್ಕೊಂಡು ಅವಳು ರೂಮಲ್ಲಿ ಹೋಗ್ತಾಳೆ. ರೂಮಲ್ಲಿ ಹೋಗುವಾಗ ಕಸ್ತೂರಿ ಕೂಡ ಅವಳ ಜೊತೆ ಹೋಗ್ತಾಳೆ. ಅಲ್ಲಿ ಸೂರ್ಯ ಮತ್ತು ಸಾರಿ ಅಲ್ಲಿ ಮೀನಾ ಮತ್ತು ರಂಗನಾಥ್ ಅವ್ರು ಕೂತಿರ್ತಾರೆ. ಮೀನಾ, ಮಾವ ಕಾಫಿ ತಂದು ಕೊಡ್ಲಾ ಮಾವ ಅಂದಾಗ, ಸರಿಯಮ್ಮ ತಂದ್ಕೊಡು, ನನಗೂ ತಲೆ ನೋವ್ತಾ ಇದೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಇನ್ನೊಂದು ಕಡೆ ಸೂರ್ಯಂಗೆ ಡೌಟ್ ಬಂದಿರುತ್ತೆ, ನನಗೆ ಅಲ್ಲಿ ಸು ತಾಳಿ ಶಾಸ್ತ್ರದಲ್ಲಿ ಯಾಕೆ ಆ ಥರ ಮಾಡಿದರು, ಏನಕ್ಕೆ ಆ ಥರ ಮಾಡಿದರು ಅಂತ ಗೊತ್ತಾಗಲಿಲ್ಲ ಮೀನಮ್ಮ, ನಿನ್ನ ಹತ್ರ ಒಂದು ಮಾತು ಹೇಳಬೇಕು. ಒಬ್ಬನು ಬಂದು ಕಾಲು ತುಳಿದ, ಇನ್ನೊಬ್ಬನು ಬಂದು ಹೊಡೆದ. ಅಲ್ಲಿ ನೋಡಿದರೆ ನಾವು ಊಟದ ಹಾಲಲ್ಲಿ ಒಬ್ಬ ಎಲ್ಲರೂ ಫ್ಯಾಮಿಲಿ ಫುಲ್ಲು ಕೂತ್ಕೊಂಡಿರುವಾಗ ಒಬ್ಬನು ಬಂದ್ಬಿಟ್ಟು ನಮ್ಮ ಪ್ಲ್ಯಾನೆಲ್ಲ ಸಕ್ಸಸ್ ಆಗಲಿಲ್ಲ, ಫ್ಲಾಪ್ ಆಯಿತು ಅಂತ ಹೇಳಿದಾಗ ನಾನು ಕೇಳಿಸ್ಕೊಂಡೆ. ಏನೋ ಇವ್ರು ಪ್ಲ್ಯಾನ್ ಮಾಡೇ ನನಗೆ ಹೊಡೆದು ಹೊಡಿಬೇಕು, ನನ್ನ ಕಡೆಯಿಂದ ಜಗಳ ಆಗಬೇಕು ಅಂತಲೇ ಅಂತ ಇದ್ರು ಅಂತ ಹೇಳುವಾಗ ಮೀನಾ ಹೇಳ್ತಾಳೆ, ಹಾಗೆಲ್ಲ ಇಲ್ಲ ರೀ, ಅವ್ರು ಯಾಕೆ ಆ ಥರ ಕಿರಿಕ್ ಮಾಡ್ಕೊಂಡು ಅವರೇ ಹೊಡೆಸ್ಕೋತಾರೆ ಅಂತ ಹೇಳಿದಾಗ, ಇಲ್ಲಿ ಹೊಡೆಸ್ಕೋ ಹೊಡೆಸ್ಕೋಬೇಕು ಅಂತ ಮಾಡಿಲ್ಲ ಮೀನಮ್ಮ, ಇದು ಇದು ಹೇಳಬೇಕಂತ ಅಂದರೆ ಅಲ್ಲಿ ದೊಡ್ಡ ಗಲಾಟೆನೇ ಆಗಲಿ ಅಂತ, ಏನೋ ಕಿರಿಕಾಗಲಿ, ನನ್ನ ಕಡೆಯಿಂದನೇ ಜಗಳಾಡಿ ಆಗಲಿ ಅಂತ ಹೇಳ್ಬಿಟ್ಟು ಪ್ರೀ ಪ್ಲ್ಯಾನ್ ಮಾಡಿದ್ದಾರೆ ಅನಿಸುತ್ತೆ ಅಂತ ಹೇಳಿದಾಗ ಆವಾಗ ಮೀನಂಗೂ ಕೂಡ ಡೌಟ್ ಬರುತ್ತೆ. ಓಹೋ ಅದಕ್ಕೆ ಇರ್ಬೋದು, ಏನೋ ಇರ್ಬೋದು ಅಂತ ಹೇಳ್ಬಿಟ್ಟು ಪ್ರೀ ಪ್ಲ್ಯಾನ್ ಮಾಡಿರ್ಬೋದು ಅಂತ ಹೇಳಿ ಮೀನಂಗೂ ಕೂಡ ಡೌಟ್ ಬರುತ್ತೆ. ನೋಡೋಣ ಮುಂದೆ ಏನಾಗುತ್ತೆ, ಈ ಡೌಟ್ನ ಯಾವ ಥರ ಕ್ಲಿಯರ್ ಮಾಡ್ಕೋತಾರೆ, ಈ ಆಮೇಲೆ ಶೀಲಂಗೂ ಮತ್ತು ವಾಸುದೇವ್ಗೂ ಏನು ಮಾಡ್ತಾರೆ, ಶ್ರುತಿಗೆ ಆವಾಗ ನಿಜಾಂಶ ಗೊತ್ತಾಗುತ್ತಾ, ನಿಜಾಂಶ ಗೊತ್ತಾಗಿ ಮನೆಗೆ ಬರ್ತಾಳ ಅಂತ ಹೇಳ್ಬಿಟ್ಟು ನೋಡೋಣ ಮುಂದಿನ ಸಂಚಿಕೆಯಲ್ಲಿ ಅಂತ ಹೇಳ್ತಾ ನಾನು ಈ ಸಂಚಿಕೆನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.